Hi all, welcome to Nithara and Mom YouTube channel. ತುಂಬಾ ಅಬಾರ್ಷನ್ಸ್ ಮೂರನೇ ತಿಂಗಳಲ್ಲೇ ಯಾಕಾಗತ್ತೆ? ಮಗುಗೆ ಯಾವುದೇ ಸಮಸ್ಯೆ ಇದ್ರೆ ಈ ಮೂರನೇ ತಿಂಗಳಲ್ಲೇ ಗೊತ್ತಾಗ್ಬಿಡ್ಬೇಕು. ಅದಕ್ಕಾಗಿ ಏನೆಲ್ಲ ವಿಷಯಗಳ ಬಗ್ಗೆ ಗಮನ ಕೊಡ್ಬೇಕು, ಪ್ರೆಗ್ನೆನ್ಸಿಯ ಮೂರನೇ ತಿಂಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೂರನೇ ತಿಂಗಳು ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬಹುದು. ಪ್ರೆಗ್ನೆನ್ಸಿಯ 9ನೇ ವಾರ, 10, 11 ಹಾಗೂ 12ನೇ ವಾರ ಮೂರನೇ ತಿಂಗಳು ಅನ್ಸ್ಕೊಳ್ಳುತ್ತೆ. ಪ್ರತಿ ವಾರದಲ್ಲೂ ಮಗುವಿನ ಬೆಳವಣಿಗೆ ಹೇಗಿರುತ್ತೆ, ಗರ್ಭಿಣಿಯಲ್ಲಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಯಾವ ಸಮಸ್ಯೆಗಳು ಎದುರಾಗಬಹುದು, ಅದಕ್ಕೆ ಪರಿಹಾರ ಏನು, ಈ ಮಂತ್ ಅಲ್ಲಿ ಪರ್ಟಿಕ್ಯುಲರ್ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು. ಒಟ್ಟಾರೆ ಏನೆಲ್ಲ ಮುನ್ನೆಚ್ಚರಿಕೆಗಳನ್ನ ವಹಿಸ್ಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತಿಳಿತಾ ಹೋಗೋಣ. ಮೊದ್ಲಿಗೆ ಪ್ರೆಗ್ನೆನ್ಸಿಯ 9ನೇ ವಾರ ಅಂದ್ರೆ ನಿಮ್ಮ ಮೂರನೇ ತಿಂಗಳು ಈಗ ಶುರುವಾಗಿದೆ ಅಂತ ಅರ್ಥ. ಈ ಹಂತದಲ್ಲಿ ಹಾರ್ಮೋನ್ಸ್ ನ ಒಂದು ಏರಿಳಿತ ಹೆಚ್ಚಾಗಿರುತ್ತೆ ಅಂತಾನೆ ಹೇಳ್ಬಹುದು. ತುಂಬಾ ಜನ ಗರ್ಭಿಣಿಯರಿಗೆ ಮೂರನೇ ತಿಂಗಳಲ್ಲಿ ವಾಂತಿ ಕಾಣಿಸ್ಕೊಳ್ಳುತ್ತೆ. ಅಂದ್ರೆ 9ನೇ ವಾರ ಶುರುವಾದಾಗ ವಾಮಿಟಿಂಗ್ ಕಾಣಿಸ್ಕೊಳ್ಳುತ್ತೆ. ಅತಿಯಾಗಿ ಸುಸ್ತು ಕಾಡಬಹುದು, ಹೊಸ ಹೊಸ ಬಯಕೆಗಳು ಶುರುವಾಗುತ್ತೆ. ಇಂಥದೇ ಅಡುಗೆ ತಿನ್ಬೇಕು, ಇಂಥದೇ ತಿಂಡಿ ತಿನ್ಬೇಕು ಅನ್ನೋ ಕಡು ಬಯಕೆ ಏನಿರುತ್ತೆ ಅದು ಈಗ ಶುರುವಾಗುತ್ತೆ. ಬಟ್ ಪ್ರತಿ ಪ್ರೆಗ್ನೆನ್ಸಿನೂ ವಿಭಿನ್ನ. ಬೇರೆಯವ್ರಿಗೆ ಆಗಿದ್ದಿಲ್ಲ ನಿಮಗೂ ಆಗ್ಬೇಕು ಅಂತಿಲ್ಲ, ಅಥವಾ ಬೇರೆಯವ್ರಿಗೆ ಆಗಿದ್ ನನಗೆ ಆಗ್ತಿಲ್ಲ ಅಂದಿದ ತಕ್ಷಣನೇ ನಿಮ್ ಪ್ರೆಗ್ನೆನ್ಸಿ ಅಬ್ನಾರ್ಮಲ್ ಇದೆ ಅಂತಾನೂ ಹೇಳಕ್ ಬರಲ್ಲ. Every pregnancy is different. ಇನ್ನು ಈ ಹಂತದಲ್ಲಿ ನಿಮ್ಮ ಕಂದ ಅಂದ್ರೆ ನಿಮ್ಮ ಮಗು ಒಂದು ಸ್ಟ್ರಾಬೆರಿ ಹಣ್ಣಿರುತ್ತೆ ಅಲ್ವಾ, ಅಷ್ಟು ಸೈಜಲ್ಲಿ ಇರುತ್ತೆ. ಮಗುವಿನ ತಲೆ ದೇಹಕ್ಕಿಂತ 2 ಪಟ್ಟು ದೊಡ್ಡದಾಗಿರುತ್ತೆ. ಜೊತೆಗೆ ಕೈಕಾಲು ಬೆರಳುಗಳ ಬೆಳವಣಿಗೆ ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಇಷ್ಟು ದಿನ ಒಂದ್ ಮುದ್ದೆ ತರ ಇದ್ದಿದ್ದು ಈಗ ಒಂಚೂರು ಬೇಬಿ ಶೇಪಲ್ಲಿ ತಗೊಂಡಿರುತ್ತೆ. ಸೊ ನೆಕ್ಸ್ಟ್ ವೀಕ್ ಅಂದ್ರೆ ಪ್ರೆಗ್ನೆನ್ಸಿ 10ನೇ ವಾರ. ಈ ವಾರ ಹಾರ್ಮೋನ್ಸ್ ನ ಒಂದು ಏರಿಳಿತ ತುಂಬಾನೇ ಜಾಸ್ತಿ ಆಗಿರುತ್ತೆ. ಹೊಟ್ಟೆ ಒಂಚೂರು ಮುಂದಕ್ಕೆ ಬಂದಿರಂಗ್ ಕಾಣಿಸುತ್ತೆ. ಹಾಗಂತ ಹೊರ್ಗಡೆಯಿಂದ ನೋಡಿದ ತಕ್ಷಣನೇ ನೀವು ಪ್ರೆಗ್ನೆಂಟ್ ಅನ್ನೋಷ್ಟೇನು ಹೊಟ್ಟೆ ದೊಡ್ಡದಾಗಿ ಕಾಣಿಸ್ತಿರೋದಿಲ್ಲ. ತುಂಬಾ ಜಾಸ್ತಿ ನಿರೀಕ್ಷೆನೂ ಮಾಡಬಾರ್ದು. ಸೊ 3 ತಿಂಗಳಾಗ್ತಿದೆ ಇನ್ನೂ ಹೊಟ್ಟೆ ಕಾಣಿಸ್ತಿಲ್ಲ, ಅವು ಎಲ್ಲ ನಾರ್ಮಲ್ ಇಲ್ವೇನೋ ಅಂತ ಯೋಚನೆ ಪಡಂಗೂ ಇಲ್ಲ. ಯಾಕಂದ್ರೆ ಹೊಟ್ಟೆಲಿ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ ಕೆಲವ್ರಿಗೆ. ಕೆಲವ್ರಿಗೆ ತಾವು ಖುದ್ದು ಪ್ರೆಗ್ನೆಂಟ್ ಅನ್ನೋದೇ ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಬಟ್ ಇದು ಟೋಟಲಿ 100% ನಾರ್ಮಲ್. ಹೊಟ್ಟೆ ಕಾಣಿಸ್ತಿರ ಇರ್ಬೋದು, ಇನ್ನು ಅತಿಯಾದ ಸುಸ್ತು ಮುಂದುವರಿಬಹುದು ಈ ವಾರದಲ್ಲಿ ಕೂಡ. ಮುಖ್ಯವಾಗಿ ಕೆಲವರಿಗೆ ಬಾಯೆಲ್ಲ ಒಗುರೊಗುರಾಗಿ ಅನ್ಸಕ್ ಶುರುವಾಗುತ್ತೆ. So that is also totally normal. ಇನ್ನ ನಿಮ್ಮ ಕಂದನ ವಿಷಯಕ್ಕೆ ಬರೋದಾದ್ರೆ 10ನೇ ವಾರದಲ್ಲಿ ಭ್ರೂಣ ಹೆಚ್ಚು ಕಡಿಮೆ ಮನುಷ್ಯರ ಮಗುವಿನಂತೆ ಕಾಣಕ್ಕೆ ಶುರುವಾಗುತ್ತೆ. ಸೊ ಸ್ಲೋಲಿ ಶೇಪ್ ತಗೊಳುತ್ತೆ. ಈ ಹಂತದಲ್ಲಿ ಮಗುವಿನ ಮೂಳೆಗಳು ಗಟ್ಟಿಯಾಗುತ್ತೆ. ಮಗುವಿನ ಕಿಡ್ನಿ ಅಂದ್ರೆ ಮೂತ್ರನಾಳ ಕೂಡ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಗರ್ಭದಲ್ಲೇ ಮಗು ಮೂತ್ರ ವಿಸರ್ಜನೆ ಕೂಡ ಶುರು ಮಾಡ್ಕೊಂಡ್ಬಿಡುತ್ತೆ. ಮೆದ್ಲು ಕೂಡ ತುಂಬಾನೇ ವೇಗವಾಗಿ ಬೆಳವಣಿಗೆ ಹೊಂದ್ತಾ ಇರುತ್ತೆ. ಈಗ ಜೀವಕೋಶಗಳ ರಚನೆ ಪ್ರಮಾಣ ನಿಮಿಷಕ್ಕೆ 2.5 ಲಕ್ಷಕ್ಕೆ ಏರಿಕೆ ಆಗಿರುತ್ತೆ. ಒಟ್ಟಾರೆಯಾಗಿ ನಿಮ್ ಮಗು 1 ಇಂಚಿನಷ್ಟು ಬೆಳೆದಿದ್ದು ಆಪ್ರಿಕಾಟ್ ಇರುತ್ತಲ್ಲ ಅಷ್ಟು ಗಾತ್ರದಲ್ಲಿ ಇರುತ್ತೆ. ಇನ್ನ ನೆಕ್ಸ್ಟ್ ವೀಕ್ ಅಂದ್ರೆ ಪ್ರೆಗ್ನೆನ್ಸಿಯ 11ನೇ ವಾರ.
ಈ ವಾರದಲ್ಲಿ ಗರ್ಭಿಣಿಯ ದೇಹದಲ್ಲಿ ಅನೇಕ ಚೇಂಜಸ್ ಆಗುತ್ತೆ. ಏಕಾಏಕಿ ಗರ್ಭಿಣಿಯ ಸ್ತನಗಳ ಗಾತ್ರ ಹೆಚ್ಚಾಗುತ್ತೆ. ನಿನ್ನೆವರೆಗೂ ಹಾಕೋತಿದ್ದ ಬಟ್ಟೆ ಇವತ್ತು ಟೈಟ್ ಅನ್ಸಕ್ ಶುರು ಆಗ್ಬಿಡುತ್ತೆ. ತುಂಬಾನೇ ದಪ್ಪ ಆಗ್ಬಿಟ್ವಾ ಏಕ್ದಮ್ ಅಂತಾನೂ ಅನ್ಸಕ್ ಶುರು ಆಗುತ್ತೆ. ಹಂಗಂತ ನೀವು ತಿನ್ನೋದ್ ಕಡಿಮೆ ಮಾಡ್ಕೊಬಿಡ್ತೀನಿ, ಈಗ ಸ್ವಲ್ಪ ಡಯಟ್ ಮಾಡ್ಕೊಬಿಡ್ತೀನಿ, ಇಲ್ಲ ತುಂಬಾ ದಪ್ಪ ಆಗ್ಬಿಡ್ಬೋದೇನೋ ಆ ತರ ಅನ್ಕೋಬೇಡಿ. ನೀವು ತಿನ್ನೋದ್ರ ಮೇಲೆ ನಿಮ್ಮ ವೆಯ್ಟ್ ಡಿಪೆಂಡ್ ಆಗಿರಲ್ಲ, ನಿಮ್ಮ ಹಾರ್ಮೋನ್ಸ್ ಮೇಲೆ ನಿಮ್ಮ ವೆಯ್ಟ್ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಪರ್ಟಿಕ್ಯುಲರ್ಲಿ ಈ ಪೀರಿಯಡ್ ಅಲ್ಲಿ. ಸೊ ಈಗ ತಿನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಬಹುದು, ಬಟ್ಟೆನ ಕಂಫರ್ಟಬಲ್ ಆಗಿ ಹಾಕಿ. ಸೊ ನಿಮಗೆ ನಿಮ್ಮ ಸೈಜ್ ಚೇಂಜ್ ಆಗಿ ತಕ್ಕಂಗೆ ಬಟ್ಟೆ ತಗೊಳ್ಳಿ. ಸೊ ಹಸ್ಬೆಂಡ್ ಜೊತೆ ಶಾಪಿಂಗ್ ಹೋಗೋಕಿದು ಬೆಸ್ಟ್ ಟೈಮ್ ಅನ್ಬೋದು. ಇದರಿಂದ ನಿಮ್ಮ ಮನಸ್ಸು ಕೂಡ ಹಗುರ ಆಗುತ್ತೆ. ಇನ್ನ ಈ ಹಂತದಲ್ಲಿ ತುಂಬಾ ಜನಕ್ಕೆ ಅಜೀರ್ಣ, ಎದೆಯುರಿ ಕಾಣಿಸ್ಕೊಳ್ಳುತ್ತೆ. ಏನ್ ತಿಂದ್ರು ಎದೆ ಮೇಲೆ ಇದೆ ಅನ್ಸುತ್ತೆ. ಅದಕ್ಕೆ ನೀವು ತುಂಬಾ ಸಿವಿಯರ್ ಆಗಿದ್ರೆ ಡಾಕ್ಟರ್ನ ಕೇಳಿ ಕೆಲವೊಂದು ಮೆಡಿಸಿನ್ಸ್ ನ ತಗೋಬಹುದು. ಇಲ್ಲ ಸಣ್ಣ ಪುಟ್ಟದ ನಾರ್ಮಲ್ ಲೆವೆಲ್ ತಡ್ಕೊಳ್ಳೋ ಲೆವೆಲ್ ಇದೆ ಅಂದ್ರೆ ಮೆಡಿಸನ್ ನ ಅವಾಯ್ಡ್ ಮಾಡಬಹುದು. 11ನೇ ವಾರದಲ್ಲಿ ನಿಮ್ಮ ಮಗು ಹೇಗಿರುತ್ತೆ ಅಂದ್ರೆ ಆಮ್ನಿಯಾಟಿಕ್ ಫ್ಲೂಯಿಡ್ ಅಂದ್ರೆ ಹೊಟ್ಟೆ ಒಳಗಡೆ ಸಾಮಾನ್ಯ ಭಾಷೆಯಲ್ಲಿ ಹೇಳ್ತೀವಲ್ಲ ನೀರು ಅಂತ, ಅದ್ರಲ್ಲಿ ತೇಲ್ತಾ ಇರುತ್ತೆ. ಈ ವೇಳೆ ತನ್ನ ಸುತ್ತಲಿನ ದ್ರವವನ್ನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದೇ ದ್ರವನ ಕುಡಿದು ಅದನ್ನೇ ಮೂತ್ರದ ಮೂಲಕ ಹೊರ ಹಾಕಿ ಮತ್ತೆ ಅದನ್ನೇ ಕುಡಿಯುತ್ತೆ. ಇದು ಟೋಟಲಿ ನಾರ್ಮಲ್. ಮಗು ಈ ತರ ಮಾಡ್ತಿದೆ ಅಂದ್ರೆ ಎಲ್ಲಾನು ನಾರ್ಮಲ್ ಆಗಿದೆ, ಮಗು ಕೂಡ ಆರೋಗ್ಯವಾಗಿದೆ ಅಂತಾನೆ ಅರ್ಥ. ಭ್ರೂಣ ತನ್ನ ಸುತ್ತಲಿನ ವಾತಾವರಣಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡೋದನ್ನ ಕಲಿತಾ ಇರುತ್ತೆ. ಜೊತೆಗೆ ಕಂದನ ಶ್ವಾಸಕೋಶಗಳು ಕೂಡ ಬೆಳವಣಿಗೆ ಹೊಂದೋಕೆ ಶುರುವಾಗುತ್ತೆ. ಮುಂದೆ ನೆಕ್ಸ್ಟ್ ಉಸಿರಾಡ್ಬೇಕಲ್ಲ ಆಚೆ ಬಂದಾಗ. ಹಾಗಾಗಿ ಇನ್ನ ಈ ಹಂತದಲ್ಲಿ ನಿಮ್ಮ ಮಗು ಒಂದು ಅಂಜೂರದಷ್ಟು ದೊಡ್ಡದಾಗಿರುತ್ತೆ, ಅಂದ್ರೆ 41 mm ಎತ್ತರ ಇರಬಹುದು. ಇನ್ನು 3ನೇ ತಿಂಗಳಿನ ಕೊನೆಯ ವಾರಕ್ಕೆ ಬರೋದಾದ್ರೆ 12ನೇ ವಾರದಲ್ಲಿ ಬಹುತೇಕರಿಗೆ ಹೊಟ್ಟೆ ಮೇಲಿನ ಸ್ಕಿನ್ ಏನಿದೆ ಅದು ಇಚಿಂಗ್ ಶುರುವಾಗುತ್ತೆ. ಕೆರಿಬೇಕು ಕೆರಿಬೇಕು ಅಂತ ತುಂಬಾನೇ ಅನ್ಸುತ್ತೆ. ಅಂದ್ರೆ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತಲ್ಲ ಸ್ಕಿನ್ನು, ಹಾಗಾಗಿ ತುಂಬಾನೇ ಇಚಿಂಗ್ ಶುರುವಾಗುತ್ತೆ. ಸೊ ಆವಾಗ ಬೆಸ್ಟ್ ಟೈಮ್ ನಿಮ್ಮ ಉಗುರುಗಳನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಗ ನೀವು ಕೆರೆಯೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಅದ್ರ ಬದಲು ಕೆರೆಯೋ ಬದಲು ಆದಷ್ಟು ಮೃದುವಾಗಿ ಬೆರಳುಗಳಿಂದ ಉಜ್ಜಿ ಹೊಟ್ಟೆನ. ಸೊ ಅನ್ಸೆ ಅನ್ಸುತ್ತೆ, ಅದು ತುಂಬಾ ತುಂಬಾನೇ ಅನ್ಸುತ್ತೆ, ನನಗೂ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ. ಸೊ ಕೆರೆಯೋದಕ್ಕಿಂತ ಉಜ್ಜೋದು ಬೆಸ್ಟ್. 3ನೇ ತಿಂಗಳ ಕೊನೆಯ ಹಂತದಲ್ಲಿ ಗರ್ಭಿಣಿಯರಿಗೆ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಹಾರ್ಮೋನ್ಸ್ ಪೀಕ್ ಹೋಗಿತ್ತಲ್ಲ, ವಾಂತಿ, ಸುಸ್ತು, ಏನ್ ತಿಂದ್ರು ತಿನ್ನಕ್ಕಾಗ್ತಿಲ್ಲ, ಎಲ್ಲೂ ಇರಕ್ಕಾಗ್ತಿಲ್ಲ, ಇವು ಯಾಕಾದ್ರೂ ಪ್ರೆಗ್ನೆಂಟ್ ಆದ್ನು ಅಂತ, ಅದೆಲ್ಲ ಒಂದು ಹಂತಕ್ಕೆ ಬರುತ್ತೆ. ಯಾಕಂದ್ರೆ ಪ್ರೆಗ್ನೆನ್ಸಿ ಹಾರ್ಮೋನ್ಸ್ ಏನ್ ಹೈಪ್ಗೆ ಹೋಗಿತ್ತು ಅದು ರಪ್ ಅಂತ ಕೆಳಗಡೆ ಇಳಿಬಿಡುತ್ತೆ. ತುಂಬಾ ಜನಕ್ಕೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇಷ್ಟ ದಿನ ಏನ್ ತಿಂದ್ರು ವಾಮಿಟ್, ನೀರ್ ಕುಡಿದ್ರು ವಾಮಿಟ್ ಆಗ್ತಿದ್ದಂದವ್ರು ಈಗ ಹಸಿವಾಗಕ್ ಶುರುವಾಗುತ್ತೆ, ಈಗ ಎಲ್ಲ ತಿನ್ಬೇಕು ಅನ್ಸುತ್ತೆ. ಸೊ 3 ತಿಂಗಳಲ್ಲಿ ಏನು ತಿನ್ನಕ್ಕಾಗ್ದಿರ್ಲಿಲ್ವೋ ಅದನ್ನ ಈಗ ನೀವು 4, 5, 6ನೇ ತಿಂಗಳಲ್ಲಿ ಅಥವಾ 4ನೇ ತಿಂಗಳಿಂದ ಶುರು ಮಾಡ್ಕೊಂಡು ಒಳ್ಳೆ ಫುಡ್ನ ತಿನ್ನಿ. 3 ತಿಂಗಳು ಏನ್ ತಿನ್ನಕ್ಕಾಗದೆ that is totally normal. ಈಗ ನೀವು ಹೆಲ್ದಿ ಫುಡ್ ತಿಂದ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ. ಈಗ ತಿನ್ಬೋದು, ಬೈಕ್ ಹೆಂಗೋ ಪ್ರೆಗ್ನೆನ್ಸಿ ಅಂತ ಜಂಕ್ ತಿನ್ನಕ್ ಹೋಗ್ಬೇಡಿ.
ಆಚೆ ಆದಷ್ಟು ಊಟ ಅವಾಯ್ಡ್ ಮಾಡಿ, ಅದೆಲ್ಲದ್ರಿಂದ ತೊಂದ್ರೆನೇ ಆಗುತ್ತೆ. ಹಾಗಾಗಿ ಆದಷ್ಟು ಹೆಲ್ದಿ ಫುಡ್, ಮತ್ತೆ ನಿಮ್ಗೇನ್ ಇಷ್ಟ ಇಲ್ಲ ಅದನ್ನ ಬಲವಂತವಾಗಿ ತಿನ್ನಕ್ ಹೋಗ್ಬೇಡಿ. ಅದ್ರದ್ದು ಬೇರೆ ಸಬ್ಸ್ಟಿಟ್ಯೂಟ್. ಇವಾಗ ನಿಮ್ಗೆ ಹಾಲು ಆಗ್ತಿಲ್ಲ ಅಂದ್ರೆ ಹಾಲು ಒಳ್ಳೇದು ಅಂದ್ಬಿಟ್ಟು ಬಲವಂತವಾಗಿ ತಿನ್ನಕ್ ಹೋದ್ರೆ ಅದು ವಾಮಿಟ್ ಆಗುತ್ತೆ. ಅದ್ರ ಬದಲು ಮೊಸರು ತಿನ್ನಿ ಅಥವಾ ಬೇರೆ ಪ್ರೋಟೀನ್ ಆಯ್ಕೆಗಳನ್ನ ಆಯ್ಕೆ ಮಾಡಿ. ಇನ್ನು ಗರ್ಭದೊಳಗಿನ ಕಂದ ಈಗಿನಿಂದ ದಪ್ಪ ಆಗಕ್ ಶುರುವಾಗುತ್ತೆ. ಇಷ್ಟು ದಿನ ಎಲ್ಲ ಫಾರ್ಮೇಶನ್ ನಡೀತಿತ್ತು, ಈಗ ಅದು ವೆಯ್ಟ್ ಗೇನ್ ಮಾಡ್ಕೊಳ್ಳೋಕೆ ಶುರುವಾಗುತ್ತೆ. ಹಾಗಾಗಿ ಹೊರಗಿನಿಂದ ಗರ್ಭಿಣಿಯ ಹೊಟ್ಟೆ ಕೂಡ ದೊಡ್ಡದಾಗಿ ಕಾಣಿಸೋಕೆ ಶುರುವಾಗ್ತಾ ಹೋಗುತ್ತೆ. ಮಗು ಕೈಕಾಲ್ಗಳನ್ನ ಅಲ್ಲಾಡ್ಸಕ್ ಶುರು ಮಾಡಿರುತ್ತೆ. ಆದ್ರೆ ಹಾಗಂತ ನಿಮ್ಗೆ ಅದ್ರ ಮೂವ್ಮೆಂಟ್ಸ್ ಈಗ್ಲೇ ಗೊತ್ತಾಗುತ್ತೆ ಅಂತ ಹೇಳಕ್ಕಾಗಲ್ಲ, it's too early. ಅದು ತನ್ನೊಳಗಡೆ ತನ್ನ ಪಾಡಿಗೆ ತನ್ನ ಕೈಕಾಲು ಮೂವ್ಮೆಂಟ್ ಮಾಡುತ್ತೆ, ನಿಮ್ಗೆ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ. ಬಟ್ ನಿಮಗೆ ಅದ್ರ ಇನ್ನೂ ಫೀಲ್ ಶುರು ಆಗಿರಲ್ಲ, 3ನೇ ತಿಂಗಳಲ್ಲಿ ಆಗೋದು ಇಲ್ಲ. ಸೊ ಅವಾಗ್ಲೇ ಎಕ್ಸ್ಪೆಕ್ಟ್ ಮಾಡಿ ಡಿಸಪಾಯಿಂಟ್ ಎಲ್ಲ ಆಗ್ಬಿಡಿ. ಸೊ ಬೇಬಿ ಒಂದು ಪ್ಲಮ್ ಹಣ್ಣಷ್ಟು ಇರುತ್ತೆ. ಇನ್ನ ತುಂಬಾ ಜನ ಕೇಳೋ ಪ್ರಶ್ನೆ ಮತ್ತೆ ತುಂಬಾ ಕ್ಯೂರಿಯಾಸಿಟಿ ಅಥವಾ ತುಂಬಾನೇ ಅನುಮಾನಗಳು ಶುರುವಾಗೋದು, 3ನೇ ತಿಂಗಳಲ್ಲೇ ಯಾಕೆ ತುಂಬಾ ಅಬಾರ್ಷನ್ಸ್ ಆಗುತ್ತೆ? ಈವನ್ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದು, ನನಗೂ ಒಂದು ಪ್ರೆಗ್ನೆನ್ಸಿ 3ನೇ ತಿಂಗಳಲ್ಲೇನೆ ಮಿಸ್ಕ್ಯಾರೇಜ್ ಎಲ್ಲ ಆಯ್ತು. ಅಂದ್ರೆ ಪ್ರತಿ ನಾಲ್ಕು ಗರ್ಭಪಾತ ಆಗುತ್ತಂದ್ರೆ ಅದ್ರಲ್ಲಿ 3 ಮೂರನೇ ತಿಂಗಳಲ್ಲೇ ಆಗಿರುತ್ತೆ. ಅಷ್ಟು ಕಾಮನ್. ಮೋಸ್ಟ್ ಆಫ್ ಟೈಮ್ ತುಂಬಾ ಜನ ನಾರ್ಮಲ್ ಭಾಷೆಯಲ್ಲಿ ಹೇಳ್ತಾರೆ, ಉಳ್ಕೊಳ್ಳೋದಾದ್ರೆ 3ನೇ ತಿಂಗಳಾದ್ಮೇಲೆ ಉಳ್ಕೊಬಿಡ್ತವೆ, ಹೋಗೋದಾದ್ರೆ 3ನೇ ತಿಂಗಳ ಒಳಗಡೆ ಹೊಟ್ಟೋಗ್ಬಿಡ್ತವೆ ಅಂತ. ಅದು ಸಮ್ಹೌ ಸೈಂಟಿಫಿಕ್ಲಿ ಕೂಡ ನಿಜ. ಸೊ ಹಾಗಾಗಿ ಗರ್ಭಪಾತಕ್ಕೆ ಏನ್ ಕಾರಣ ಆಗಬಹುದು ಅಂತ ತಿಳ್ಕೊಳ್ಳೋಣ. ಆ ಕಾರಣಗಳನ್ನ ತಿಳ್ಕೊಳ್ಳೋ ಮುಖಾಂತರ ನೀವು ಪ್ರಿಕಾಷನ್ಸ್ ನ ತಗೊಳ್ಳೋದು ಈಸಿ ಆಗುತ್ತೆ. ಸೊ ಇಲ್ಲಿ ಗರ್ಭಪಾತಕ್ಕೆ ಕಾರಣಗಳೇನು? ಕಾರಣ 1, ಗರ್ಭಿಣಿಯ ಗರ್ಭಕೋಶದಲ್ಲಿ ಸಮಸ್ಯೆ ಇದ್ರೆ ಮಗು ಮುಂದಕ್ಕೆ ಬೆಳೆಯೋದಿಲ್ಲ, ಆಗ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ, so let's go for abortion ಅಂತ. ಕಾರಣ 2, ಅತಿಯಾದ ಹಾರ್ಮೋನ್ಸ್ ಏರುಪೇರಿದ್ರೆ ಮಗು ಅಥವಾ ಗರ್ಭಿಣಿ ಇಬ್ರಿಗೂ ತೊಂದರೆ ಆಗುತ್ತೆ, ಆಗ ಅಂತ ಟೈಮಲ್ಲಿ ಸಹ ಗರ್ಭಪಾತ ಆಗುತ್ತೆ. ಇನ್ನು ಕಾರಣ 3, ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿ. ಇದು ಸ್ಕ್ಯಾನಿಂಗ್ ನಲ್ಲಿ ಏನಾದ್ರೂ ಅವರು ಡಾಕ್ಟರ್ ಫೈಂಡ್ ಔಟ್ ಮಾಡಿದ್ರೆ ಅವಾಗ ಡಾಕ್ಟರೇ ನಿಮಗೆ ಸಜೆಸ್ಟ್ ಮಾಡ್ತಾರೆ, ಈ ಪ್ರೆಗ್ನೆನ್ಸಿನ ಮುಂದುವರಿಸೋದು ಬೇಡ, ಸೊ ಇದೇನು ಆಗೋದಿಲ್ಲ, ಮಗು ಸರಿಗ್ ಬರೋದಿಲ್ಲ ಅಂತ. ಆಗ ಕೂಡ ನೀವು ಅಬಾರ್ಷನ್ ಆಪ್ಷನ್ಗೆ ಹೋಗ್ಬೇಕಾಗತ್ತೆ. ಇನ್ನು 4ನೇ ಕಾರಣ, ಮಗುವಿನ ಯಾವುದೋ ಒಂದು ಅಂಗ, ಕೈ ಸರಿಗ್ ಬೆಳೆದಿಲ್ಲ, ಕಾಲ್ ಸರಿಗ್ ಬಂದಿಲ್ಲ, ಅಥವಾ ಕೆಲವೊಂದ್ಸಲಿ ಏನೋ ಕಾಣಿಸ್ತಿಲ್ಲ ಯಾವ್ದೋ ಒಂದು ಅಂಗ ಸ್ಕ್ಯಾನಿಂಗ್ ಅಲ್ಲಿ ಅಂದಾಗ, ಆಗ ವೈದ್ಯರೇ ಹೇಳ್ತಾರೆ ನಿಮ್ಗೆ, ಡಾಕ್ಟರ್ಸೇ, ಈ ತರ ಒಂದು ಬಂದಿಲ್ಲ, ಅದಕ್ಕಿಂತದೇ ಪರ್ಟಿಕ್ಯುಲರ್ ರೀಸನ್ ಅಂತ ಹೇಳಕ್ ಬರಲ್ಲ. ಕೆಲವೊಂದ್ಸಲಿ ಆಗ ಆ ತರ ಆಗುತ್ತೆ, ಅವಾಗ ಅಂತ ಪ್ರೆಗ್ನೆನ್ಸಿನ ಕೂಡ ಮುಂದುವರ್ಸಲ್ಲ, ಡಾಕ್ಟರೇ ನಿಮ್ಗೆ ಸಜೆಸ್ಟ್ ಮಾಡಿ ಅಬಾರ್ಟ್ ಮಾಡ್ಬಿಡ್ತಾರೆ. ಇನ್ನು ಕಾರಣ 5, ಒಂದಕ್ಕಿಂತ ತುಂಬಾ ಸಲಿ ನಿಮ್ಗೆ ಹಿಸ್ಟ್ರಿನೇ ಇದ್ರೆ, ಪದೇ ಪದೇ ಅಬಾರ್ಷನ್ ಆಗ್ತಿದೆ ಅಂದಾಗ ಆ ತರ ಮತ್ತೆ ಆಗೋ ಚಾನ್ಸಸ್ ನಿಮ್ಗೆ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಕಾರಣದಿಂದ ಕೂಡ ಅಬಾರ್ಷನ್ಸ್ ಆಗಬಹುದು. ಕಾರಣ 6 ಅಂದ್ರೆ ಇನ್ಫೆಕ್ಷನ್ಸು, ಗಂಭೀರ ಆರೋಗ್ಯ ಸಮಸ್ಯೆಗಳಿದ್ರೆ, ನಿಮ್ಗೆ ತುಂಬಾ ದೊಡ್ಡದಾದ ಆರೋಗ್ಯ ಸಮಸ್ಯೆ ಬೇರೆ ಏನೋ ಆಗಿದ್ರೆ, ಅಥವಾ ಅತಿಯಾದ ಡಯಾಬಿಟಿಸ್ ಅಂದ್ರೆ ಶುಗರ್ ಇದ್ರೆ, ಅತಿಯಾದ BP ಇದ್ರೆ, ಅಥವಾ ತುಂಬಾ ಜಾಸ್ತಿ ದಪ್ಪ ಇದ್ರೆ, ನೀವು ದೇಹ ತೂಕ ಹೆಚ್ಚಾಗಿದ್ರೆ, ಅಥವಾ ನೀವು ಕೆಲವರು ಧೂಮಪಾನ ಮಾಡ್ತಿದ್ರೆ, ಮದ್ಯಪಾನ ಮಾಡ್ತಿದ್ರೆ ಅದೆಲ್ಲವೂ ಕೂಡ ನಿಮ್ಮ ಹೊಟ್ಟೆ ಒಳಗಡೆ ಇರೋ ಭ್ರೂಣಕ್ಕೆ ತೊಂದರೆಯನ್ನ ಉಂಟು ಮಾಡುತ್ತೆ. ಆಗ್ಲೂ ಸಹ ಆ ಪ್ರೆಗ್ನೆನ್ಸಿ ಗರ್ಭಪಾತದಲ್ಲಿ ಕೊನೆಯಾಗತ್ತೆ. ಸೊ ಇದು ತುಂಬಾ ಮೋಸ್ಟ್ ಕಾರಣ ಆಗುವಂತ ಗರ್ಭಪಾತಕ್ಕೆ ಕಾರಣ ಆಗುವಂತ ವಿಷಯಗಳು. ಇದ್ರ ಬಗ್ಗೆ ನೀವು ಎಚ್ಚರಿಕೆ ವಹಿಸಿದ್ರೆ ಆದಷ್ಟು ನಾವು ಗರ್ಭಪಾತನ ಅವಾಯ್ಡ್ ಮಾಡ್ಬೋದು, ಸೇಫ್ ಪ್ರೆಗ್ನೆನ್ಸಿನ ಪ್ರೊಸೀಡ್ ಮಾಡಬಹುದು. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೀವು ಮಿಸ್ ಮಾಡ್ಕೋಬಾರ್ದು ನಮ್ಮ ಚಾನೆಲ್ದು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಥವಾ ಫಾಲೋ ಮಾಡಿ. Thank you for watching.